ಸರ್, ಇವಾಗ ಮೊನ್ನೆ ದಿನ ಸಾಮಾಜಿಕ ಜಾಲತಾಣದಲ್ಲಿ ಇಒ ಆದಂಥ ಸುರೇಶ್ ಕದ್ದು ಅವರು, ರಾಯಬಾಗ ತಾಲೂಕು ಪಂಚಾಯತಿಯವರು ವಾಹನವನ್ನು ದುರ್ಬಳಕೆ ಮಾಡ್ಕೋತಾ ಅಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ವಿಡಿಯೋ ವೈರಲ್ ಆಗ್ತಾ ಇದೆ ಸರ್. ಸೊ ಅದಕ್ಕೆ ಏನಂತಾರೆ ಸರ್ ತಾವು?
ಇಲ್ಲ ಸರ್, ನಿಜ. ಅದು ಒಂದು ವಾರದ ಹಿಂದೆ 11ನೇ ತಾರೀಕಿಗೆ ನಾನು ಜಿಲ್ಲಾ ಪಂಚಾಯತಿಗೆ ಈ ಸೊತ್ತು ಅಂತ ಟ್ರೈನಿಂಗ್ ಕರೆದಿದ್ರು.
ಹಾಂ ಸರ್. ಹಾಂ ಸರ್.
ಆ ಮೀಟಿಂಗ್ ನಾನು ಹೋಗಿದ್ದೆ. ಅವತ್ತು ಮೀಟಿಂಗ್ ಮುಗಿಸ್ಕೊಂಡು ಬಂದು ಸಾಯಂಕಾಲ ಆಗುವಾಗ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ ನಾವು, ನಮ್ಮ ಸಿಬ್ಬಂದಿ ಮತ್ತು ಡ್ರೈವರ್ ಇದ್ದರು.
ಹಾಂ ಸರ್.
ಸಾಯಂಕಾಲ ನನಗೆ ಮಾಧ್ಯಮದ 6:30, ಸುಮಾರು 7 ಗಂಟೆ ಆಗಿತ್ತು ಅವಾಗ.
ಹ್ಞೂ ಹ್ಞೂ
ಅವಾಗ ಮಾರ್ಗ ಮಧ್ಯೆ ನಾನು ಊಟ ಮಾಡ್ಬೇಕಂತೇಳಿ ಅಲ್ಲಿ ನಾವು ವೆಹಿಕಲ್ ಬೇರೆ ಕಡೆ ಪಾರ್ಕಿಂಗ್ ಮಾಡಿ ಊಟ ಮಾಡ್ಲಿಕ್ಕೆ ಹೋಗಿದ್ದು ನಿಜ.
ಹ್ಞೂ ಹ್ಞೂ
ಬಟ್ ಅದು ಉದ್ದೇಶಪೂರ್ವಕವಾಗಿ ಅವರು ನೀವು ಅಲ್ಲಿ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿ ಆ ರೀತಿ ಹಿಂಗೆ ಮಾಡ್ತೀರ, ಹಂಗೆ ಮಾಡ್ತೀರ ಅಂತೇಳಿ ಅವ್ರು ನ್ಯೂಸ್ ಮಾಡಿದರು.
ಹ್ಞೂ ಹ್ಞೂ
ಬಟ್ ಆ ರೀತಿಯಾಗಿ ನಾವು ಅಲ್ಲಿ ಹೋಗಿ ಊಟ ಮಾಡಲಿಕ್ಕೆ ಹೊರತು ನಾವು ಯಾವುದೇ ರೀತಿಯಾಗಿ ನಾವು ಕುಡಿದು ಇದು ಮಾಡಬೇಕು, ಇದು ಮಾಡ್ಬೇಕಂತೇಳಿ, ಮಜಾ ಮಾಡಬೇಕು, ಮಸ್ತಿ ಮಾಡ್ಬೇಕಂತೇಳಿ ಯಾವುದೇ ಕಾರಣಕ್ಕೂ ನಾವು ಹೋಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಊಟ ಮಾಡಿದ್ದೀವಿ. ಆಮೇಲೆ ನಾವು ಊಟ ಆದ ತಕ್ಷಣ ನಮ್ಮ ಸಿಬ್ಬಂದಿ ಹಾಗೂ ಡ್ರೈವರ್ ಕೂಡ ವೆಹಿಕಲ್ ತೊಗೊಂಡು ಆಫೀಸಿಗೆ ಹೋಗಿದ್ದಾರೆ.
ಹ್ಞೂ
ಬಟ್ ನಂದು ವೈಯಕ್ತಿಕ ಕಾರಣ, ಕೆಲಸ ಇದ್ದ ಕಾರಣ ನಾನು ಅಲ್ಲೇ ಬೆಳಗಾವಿಗೆ ಉಳಿದು, ನಮ್ಮ ಬ್ರದರ್ ಒಬ್ಬರು ಅಲ್ಲೇ ಕೆಲಸ ಮಾಡ್ತಾರೆ, high school teacher.
ಹ್ಞೂ Yes sir.
ಅವರು ಶಾಹುನಗರ ಅಲ್ಲೇ ಮನೆ ಇರೋದ್ರಿಂದ ನಾವು ಅವರಿಗೆ ಫೋನ್ ಮಾಡಿ, ಹಿಂಗೈತಪ್ಪ ಕೆಲಸ ಐತಿ, ವೆಹಿಕಲಲ್ಲಿ ಕರ್ಲಿಕ್ಕೆ ಬಾ ಅಂತೇಳಿ ನಾನು ವೇಟ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅದೇ ಮಾರ್ಗ ಮಧ್ಯೆ ನಮ್ಮ ಡ್ರೈವರ್ ಅಲ್ಲಿ ಟರ್ನ್ ಮಾಡ್ಕೊಂಡು ಕೇಲಿ ಟರ್ನ್ ಮಾಡ್ಕೊಂಡು ಅವರು ಮನೆಗೆ ಹೋಗ್ತಾಯಿದ್ರು.
ಹ್ಞೂ
ಅವಾಗ ಅವ್ರು ಹೋಗಿದ್ದಾರೆ.
ಸರಿ ಆಯ್ತು. ಸರಿ ಆಯ್ತು ಸರ್, ಇವಾಗ
ಬಟ್ ಅದನ್ನೇ ತಿರುಚಿ ಅವರು ನೀವು ವೆಹಿಕಲ್ ಈಗ ಮಾಡ್ತಾಯಿದ್ರೆ, ಹಾಗೆ ಮಾಡ್ತಾಯಿದ್ರೆ, ಭ್ರಷ್ಟಾಚಾರ ಮಾಡ್ತಾಯಿದ್ರೆ, ನೀವು ಅಧಿಕಾರಿಯಾಗಿ ಏನು ಮಾಡ್ಬೇಕಂತೇಳಿ ಅವರು ನನಗೆ ಇಲ್ಲ ಸಲ್ಲದ ನನ್ನ ಮೇಲೆ ಆರೋಪ ಮಾಡಿದರು. ಬಟ್ ನಾನು ಆವಾಗ ಅವ್ರಿಗೇನು ಪ್ರತ್ಯುತ್ತರ ಕೊಡಬೇಕಲ್ಲ, ಅದು ಅವರಿಗೆ ಅವಾಗ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರ. ಇವಾಗ ಸರ್, ತಾವು ಹೋದಂಥ ಇದರಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದ್ರಿ ಸರ್, ಅದು ಸಮುದ್ರ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬೆಳಗಾವಿ ಇದ್ರಿ.
ಸರಿ.
ಸೊ ಅಲ್ಲಿ ನೀವು ಊಟಕ್ಕೆ ಅಂತಾನೆ ಹೋಗಿದ್ರಿ ಸರ್ ಅಲ್ಲಿ?
ಹೌದು, ಎಲ್ಲರೂ ಹೋಗೋದಾದ್ರೆ ಎಲ್ಲರೂ.
ಹ್ಞೂ ಇವಾಗ ನಿಮ್ಮ ಡ್ರೈವರಿಗೆ ನೀವು ಡ್ರಿಂಕ್ ಮಾಡಿಸಿದ್ದೀರಾ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅದು ಸುಳ್ಳು ಸರ್.
ಹ್ಞೂ
ಒಬ್ಬ ಜವಾಬ್ದಾರಿಯುತ ಅಧಿಕಾರಿ ಆದಾಗ ನಾನು ಆ ರೀತಿ ಮಾಡಲಿಕ್ಕೆ ಹೇಳೋದಿಲ್ಲ.
ಹ್ಞೂ ಹ್ಞೂ
ಬಟ್ ಅವರು ಮಾಡುವಾಗ ಸಾಫ್ಟ್ ಡ್ರಿಂಕ್ಸ್ ತೊಗೊಂಡಿರ್ಬೋದು, ಕೋಲ್ಡ್ ಡ್ರಿಂಕ್ಸನ್ನು.
ಹ್ಞೂ ಹ್ಞೂ ಹಾಂ ಸರ್.
ಬಟ್ ಆ ರೀತಿಯಾಗಿ ನಾವು ಇಲ್ಲಿವರೆಗೆ ಯಾವಾಗೂ ಮಾಡಿಲ್ಲ ಮತ್ತು ಆ ರೀತಿ ನಾನು ಮಾಡಲಿಕ್ಕೆ ಅದಕ್ಕೆ ಆಸ್ಪದ ಕೂಡ ಕೊಡೋದಿಲ್ಲ.
ಹ್ಞೂ Okay sir, okay.
ಯಾಕಂದರೆ ವೆಹಿಕಲ್ ಅವರೇ ಡ್ರೈವ್ ಮಾಡ್ತಾರಲ್ಲ, ಮತ್ತು ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡೋದು ನಮ್ಮ ಕಾನೂನು ಪ್ರಕಾರ ಅದು ಅಪರಾಧ ಅಂತೇಳಿ ನಮ್ಗೆ ಗೊತ್ತಿದೆ.
ಹಾಂ ಸರ್. ಹ್ಞೂ ಹ್ಞೂ
ಆದರೂ ಕೂಡ ನಾನು ಆ ರೀತಿ ಅವ್ರಿಗೆ ಮಾಡ್ಲಿಕ್ಕೆ ಆಸ್ಪದ ಕೊಟ್ಟಿದ್ದಿಲ್ಲ.
ಹ್ಞೂ
ಆ ರೀತಿ ಮಾಡಲಿಕ್ಕೆ ನಾನು ಹೇಳಿಲ್ಲ.
ಹ್ಞೂ ಸರ್, ಈಗ ಕೊನೆಯದಾಗಿ ತಾವು ಡ್ರಿಂಕ್ ಮಾಡಿದ್ದೀರಾ, ಮಾಡಿಸಿದ್ದೀರಾ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್ ಅವರು. ಅದಕ್ಕೆ ಏನು ಹೇಳ್ತೀರಾ ಸರ್ ತಾವು?
ಅದು ಶುದ್ಧ ಸುಳ್ಳು ಸರ್. ಅವರು ಬೇಕಾದಲೇ ಅಪವಾದ ಮಾಡಿ ಇಂಟೆನ್ಷನಲ್ಲಿ ಇದನ್ನ ಹಿಡ್ಕೊಂಡು ನಮ್ಮ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡ್ಬೇಕಂತೇಳಿ ಅವ್ರು ಮಾಡಿದ್ದಾರೆ.
ಹ್ಞೂ
ಬಟ್ ಅದು ಶುದ್ಧ ಸುಳ್ಳು ಸರ್. ನಾನು ಅದಕ್ಕೆ ಒಪ್ಪೋದಿಲ್ಲ.
ಹ್ಞೂ
ಬಟ್ ನಾವು ಆ ರೀತಿ ಒಂದು ಜವಾಬ್ದಾರಿಯುತ ಕೆಲಸದಲ್ಲಿದ್ದು ಒಬ್ಬ ಪಬ್ಲಿಕ್ ಸರ್ವೆಂಟ ಆಗಿ ಆ ರೀತಿ ನಾವು ಬಿಹೇವಿಯರ್ ಮಾಡೋದಿಲ್ಲ ಸರ್. ಅದು ಶುದ್ಧ ಸುಳ್ಳು ಸರ್.
ಅಂದ್ರೆ ಅಲ್ಲಿ ಇದ್ದಿದ್ದು cold drinks sir ಅದು?
Cold drink sir, ಅದು 7 ಅಪ್ ಇದೆ, ಗ್ರೀನ್ ಕಲರ್ ಬಾಟಲ್ ಇದೆ ಸರ್.
ಹಾಂ ಹಾಂ ಹಾಂ.
ಅವರು ಬಿಂಬಿಸ್ಬೇಕಂತೇಳಿ ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಸರ್.
ಎಸ್.
ನಾವು ಆ ರೀತಿ ಯಾವುದೇ ತಪ್ಪು ಏನೂ ಮಾಡಿಲ್ಲ ಸರ್.
ಆಯ್ತು, ತಮ್ಮ ಹೆಸರು ಸರ್?
ನನ್ನ ಹೆಸರು ಸುರೇಶ್ ಕದ್ದು ಅಂತೇಳಿ ಸರ್.